ರನ್ನ ಬೆಳಗಲಿಯ ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂವಿಧಾನ ದಿನದ ಮಹತ್ವವನ್ನು ಭಿತ್ತಿಪತ್ರದ ಮೂಲಕ ವಿದ್ಯಾರ್ಥಿನಿಯರು ಪ್ರಸ್ತುತಪಡಿಸಿದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಅಂಗೀಕರಿಸಲಾಗಿತ್ತು. ಪ್ರತಿ ವರ್ಷ ಈ ದಿನವನ್ನು ಸಂವಿಧಾನ ದಿನವೆಂದು ಆಚರಿಸಲಾಗುತ್ತಿದೆ. ಈ ವೇಳೆ ಸಂವಿಧಾನದ ಪೀಠಿಕೆಯನ್ನು ಶಾಲಾ ಶಿಕ್ಷಕರು ವಿದ್ಯಾರ್ಥಿನಿಯರಿಗೆ ಬೋಧಿಸಿದರು. ಶಾಲಾ ಸಿಬ್ಬಂದಿಗಳಾದ ಎಸ್ಪಿ ಜೋಶಿ, ಎಸ್ಎಚ್ ಮಾದಾರ, ರೂಪಾ ದಂಡಿನ್, ಶೋಭಾ ವೀರಘಂಟಿ, ಭಾರತಿ ಮಳ್ಳಿಗೇರಿ, ಕಾಳಮ್ಮ ಬಡಿಗೇರ ಹಾಗೂ ಪ್ರಶಿಕ್ಷಣಾರ್ಥಿಗಳಾದ ಸಾಕ್ಷಿ ಹೊಸಪೇಟೆ, ಲಕ್ಕವ್ವ ತರಗೊಲ ಮತ್ತು ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ರು. ನಿಮ್ಮ ಮನೆ ಮತ್ತು ಕಚೇರಿಗಳು ಲಕ ಲಕ ಅಂತ ಕಾಣಬೇಕಾ? ಹಾಗಾದ್ರೆ ಮನೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಅತ್ಯುತ್ತಮ ಆಯ್ಕೆ ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್. ನಮ್ಮಲ್ಲಿ ಪ್ರತಿಷ್ಠಿತ ಕಂಪನಿಗಳ ಎಲ್ಲಾ ತರಹದ ಟೈಲ್ಸ್ಗಳು, ಎಲೆಕ್ಟ್ರಿಕಲ್ ಐಟಮ್ಸ್ಗಳು, ಪ್ಲಂಬಿಂಗ್, ಸ್ಯಾನಿಟರಿ, ಗ್ರಾನೈಟ್, ಸಿಮೆಂಟ್ ಮತ್ತು ಪೇಂಟ್ಸ್ಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಹೊಸ ಮನೆಗಳು, ಕಚೇರಿಗಳು, ಕಟ್ಟಡಗಳ ಅಂದ ಚಂದ ಹೆಚ್ಚಿಸಲು ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್ಗಿಂತ ಬೇರೆ ಆಯ್ಕೆ ಮತ್ತೊಂದಿಲ್ಲ. ಶಿವ ಸೊಲ್ಯೂಷನ್ಸ್, ಟೀಚರ್ಸ್ ಕಾಲೋನಿ ಹತ್ತಿರ, ಕಾಡರಕೊಪ್ಪ road, Lokapur.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.